ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ಶಿಲ್ಪ. ಎಲ್ಲರೂ ಹೇಗಿದ್ದೀರಾ? ಸಾಮಾನ್ಯವಾಗಿ ಕಂಚಿಕಾಯಿನ ಎಲ್ಲರೂ ನೋಡಿರ್ತೀರ ಅಲ್ವಾ? ಇದು ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ. ಇದನ್ನು ನಾವು ಹೇರಳೆಕಾಯಿ ಅಂತಲೂ ಕರಿತೀವಿ. ಕಂಚಿಕಾಯಿಯಿಂದ ಹಲವಾರು ಅಡುಗೆಗಳನ್ನು ಮಾಡ್ತೀವಿ. ಉಪ್ಪಿನಕಾಯಿ, ಹಾಗೆ ಅದರಿಂದ ಸಾರು, ಗೊಜ್ಜನ್ನು ಮಾಡ್ತೀವಿ. ಗೊಜ್ಜಲ್ಲಿ ಕೂಡ ಬೇರೆ ಬೇರೆಯಾಗಿ ವೆರೈಟಿ ವೆರೈಟಿಯಾಗಿ ಕೂಡ ಮಾಡ್ತಾರೆ. ಆದರೆ ನಾನಿಲ್ಲೊಂದು ರೆಸಿಪಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾನಿವತ್ತು ಕಂಚಿಕಾಯಿಂದ ಸ್ಪೆಷಲ್ ಆಗಿರೋಂಥ ಗೊಜ್ಜನ್ನು ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದುಕೊಂಡು ಈ ಥರ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಒಂದು ಬಾಣಲೆಯಲ್ಲಿ ಬೇಯಿಸ್ಕೊಬೇಕು. ನಾನೀಗ ಒಂದು ಬಾಣಲೆಯಲ್ಲಿ ಈ ಕಂಚಿಕಾಯನ್ನು ಕಟ್ ಮಾಡಿಕೊಂಡ ಪೀಸುಗಳನ್ನು ಹಾಕಿ ಸ್ವಲ್ಪ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಅರ್ಧ ಚಮಚದಷ್ಟು ಜೀರಿಗೆ, 1 ಚಮಚದಷ್ಟು ಕೊತ್ತಂಬರಿ ಕಾಳನ್ನು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಖಾರಕ್ಕೆ ಒಣಮೆಣಸಿನ್ಕಾಯನ್ನು ಹಾಕ್ಕೊತಾ ಇದ್ದೀನಿ. ನಾನು ಬ್ಯಾಡಗಿ ಮೆಣಸನ್ನು ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಗುಂಟೂರು ಮೆಣಸಿನ್ಕಾಯಿನೂ ಹಾಕ್ಕೊಬೋದು. ಇಲ್ಲಿ ಯಾವುದನ್ನು ಕೂಡ ಹುರಿಯೋದೇನು ಬೇಡ, ನಾನು ಹಾಗೇನೆ ಎಲ್ಲದೂ ಹಸಿನೇ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಒಗರು, ಹುಳಿ ಸ್ವಲ್ಪ ಹೆಚ್ಚಾಗೇ ಇರೋದ್ರಿಂದ ನಾನು ಇದಕ್ಕೆ ಸ್ವಲ್ಪ ಹೆಚ್ಚಾಗೇ ಬೆಲ್ಲ ಹಾಕ್ಕೊಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಆಮೇಲೆ ರುಚಿಗೆ ನೋಡಿಕೊಂಡು ಆಮೇಲೆ ಬೆಲ್ಲ ಬೇಕಾದರೆ ಆಮೇಲೆ ನೆಕ್ಸ್ಟ್ ಸೇರಿಸ್ಕೊಬೋದು. ಇದರಲ್ಲಿ ಸ್ವಲ್ಪ ಕಹಿ ಅಂಶ ಹೆಚ್ಚಾಗಿರೋದ್ರಿಂದ ನಾವಿದಕ್ಕೆ ಬೆಲ್ಲನೂ ಹೆಚ್ಚಾಗಿ ಹಾಕ್ಕೊಬೇಕಾಗತ್ತೆ, ಖಾರನ ಕೂಡ ಹೆಚ್ಚಾಗೇ ಹಾಕ್ಕೊಬೇಕಾಗತ್ತೆ. ಖಾರ, ಸಿಹಿ, ಕಹಿ ಇವು ಮೂರು ಮಿಕ್ಸ್ ಆದಾಗ ರುಚಿ ಚೆನ್ನಾಗಿರುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಈ ಥರ ಚೆನ್ನಾಗಿ ಬೇಯಬೇಕಿದು. ನೋಡಿ ಹೇಗಾಗಿದೆ ಅಂತ. ಈಗ ಚೆನ್ನಾಗಿ ಬೆಂದಿದೆ. ಇದೀಗ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿನಲ್ಲಿ ಈ ಬೇಯಿಸಿರುವ ಮಿಶ್ರಣವನ್ನು ಸೇರಿಸಿ ಅದನ್ನು ತರಿ ತರಿಯಾಗಿ ರುಬ್ಕೊಬೇಕು. ನುಣ್ಣಗೆ ರುಬ್ಬಾರ್ದು, ತರಿ ತರಿಯಾಗಿ ರುಬ್ಕೊಬೇಕು. ಈಗ ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ರುಬ್ಕೊತಾ ಇದ್ದೀನಿ. ಸ್ವಲ್ಪ ಸಿಹಿ ಬೇಕು ಅಂತಿದ್ದರೆ ಬೆಲ್ಲನ್ನು ಸ್ವಲ್ಪ ಸೇರಿಸ್ಕೊಬೋದು. ರುಬ್ಬಿರುವ ಮಿಶ್ರಣ ಈಗ ರೆಡಿಯಾಗಿದೆ. ನೋಡಿ ಹೇಗೆ ಕಾಣಿಸ್ತಾ ಇದೆ, ಕೆಂಪು ಕಾಣಿಸ್ತಿದೆ ಅಲ್ವಾ? ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಈ ಹದ ಬಂದರೆ ಸಾಕಾಗುತ್ತೆ. ಹಾಗೆ ಈಗ ರುಬ್ಬಿರುವಂಥ ಮಿಶ್ರಣ ಕೂಡ ರೆಡಿಯಾಯಿತು. ಇದನ್ನೊಂದು ಬೌಲ್ಗೆ ಸರ್ವ್ ಮಾಡಿದ್ರೆ ಆಯಿತು. ಇದು ಊಟಕ್ಕೆ, ಚಪಾತಿಗೆ, ದೋಸೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸರಿ ಮಾಡಿ ನೋಡಿ. ನಾವಿಲ್ಲಿ ಕಲಿಯೋದು ಇರುತ್ತೆ, ಅದನ್ನು ಇನ್ನೊಬ್ಬರ ಹತ್ರ ಹಂಚ್ಕೊಳ್ಳೋದು ಇರುತ್ತೆ. ಆಗ ನಿಜವಾಗ್ಲೂ ನಮಗೆ ಖುಷಿ ಸಿಗುತ್ತೆ ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.